ಕುರುಬ ಸಮಾಜದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ಭೀಮಗೌಡ ಗಿರಿಗೌಡ್ನವರ್ ಹಾಲುಮತ ಸಮಾಜದ ಮುಖಂಡರಿಗೆ ಕ್ಷಮೆ ಕೇಳಿದ್ದಾರೆ. ಹುಕ್ಕೇರಿಯಲ್ಲಿ ಇಂದು ಕುರುಬ ಸಮುದಾಯದ ಪ್ರತಿಭಟನೆಯ ಕಾವು ಏರುತ್ತಿದ್ದಂತೆಯೇ ಓಡೋಡಿ ಬಂದ ಭೀಮನಗೌಡ ಗಿರಿಗೌಡ್ನವರ್ ಹಾಲುಮತ ಸಮಾಜದ ಮುಖಂಡರಿಗೆ ಕೈ ಮುಗಿದು ಕ್ಷಮೆ ಕೇಳಿದ್ರು. ಸಮಾಜದ ಮುಖಂಡರು ಕೂಡ ಈ ಹಿರಿ ವಯಸ್ಸಿನ ಭೀಮಗೌಡರನ್ನ ಕ್ಷಮಿಸಿದ್ದೇವೆ ಅಂತ ಹೇಳಿ ಪ್ರತಿಭಟನೆಯನ್ನ ಹಿಂದೆ ಪಡೆದಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Hukkeri.
ಧಿಕ್ಕಾರ, ಧಿಕ್ಕಾರ! ಭೀಮಗೌಡಿಗೆ ಧಿಕ್ಕಾರ! ಗಿರಿಗೌಡರಿಗೆ ಧಿಕ್ಕಾರ! ಅವ್ರಿಗೆ, ಸಂಪರಾಯಣವ್ರಿಗೆ, ಕನಕದಾಸರಿಗೆ, ಹಾಲು ಮತ್ತು ಸಮಾಜ ಬಗ್ಗೆ ಅವಹೇಳನಕಾರಿ ಮಾತಾಡಿದ ವ್ಯಕ್ತಿಗೆ.
ಇಡೀ ಹುಕ್ಕೇರಿ ತಾಲೂಕು ಹಾಲುಮತ ಸಮಾಜ ಇವತ್ತು ಪ್ರತಿಭಟನೆಯನ್ನು ಮಾಡುವಂತ ವ್ಯವಸ್ಥೆ ನಿರ್ಮಾಣ ಆಗಿದೆ. ಇದು ಅವಕಾಶ.
ಕುರುಬರ ಸಮಾಜದ ಎಲ್ಲ ಬಾಂಧವರು ಇಲ್ಲಿ ಕೂಡಿದ್ದಾರೆ. ಕುರುಬ ಸಮಾಜಿ ಅವರಾಗಲಿ ನಾವಾಗಲಿ ಒಂದು ಅಣ್ಣ ತಮ್ಮಂದಿರಾಗಿ ಇಲ್ಲಿವರೆಗೆ ಬಂದಿದ್ದೇವೆ. ನಾನು ಆ ಸಮಾಜದ ಒಂದು ಶಬ್ದವನ್ನು ಮಾತಾಡಿದ್ದೀನಿ. ಆ ಶಬ್ದ ಮಾತಾಡಿದ ನಾವು ವಾಪಸ್ ಅವರ ಮುಂದೆ ಕ್ಷಮೆ ಕೇಳಿ ನನ್ನ ಕಡೆ ತಪ್ಪಾಯ್ತಂತ ಅವ್ರ ಕಡೆಯಿಂದ ಬೇಡ್ಕೊಂಡು ಹಾಲ್ಮದಿ ಸಮಾಜ ಅವ್ರಿಗೆ ಮಾತಾಡ್ದ ನನ್ನ ಬಾಯಿ ತಪ್ಪು ಹೋಗೈತಿ, ಅದು ನಾವು ಒಪ್ಕೊಂಡೇನು, ನನ್ನ ಕಡೆ ತಪ್ಪಾಗೈತಿ. ಕಾಲ ಮುಂದೆ ಇದನ್ನೇ ಹೇಳ್ತೀನಿ. ಆಡಳಿತ ಅಧಿಕಾರಿಗಳ ತಹಸೀಲ್ದಾರ್ ಮುಂದೆ, PSI sir ಮುಂದೆ ನಾ ಹೇಳ್ತೀನಿ.